ನಿಮ್ಮ ಮನಸ್ಸು ಶಕ್ತಿಯುತವಾಗಬೇಕು ಅಂದರೆ ಈ ಇಪ್ಪತ್ತು ಟಿಪ್ಸನ್ನು ಫಾಲೋ ಮಾಡಿ. ಸಕಾರಾತ್ಮಕವಾಗಿ ಮಾತನಾಡಿ. ನಿಮ್ಮ ಅಂತರಂಗದ ಮಾತು ಅಂದರೆ ಸೆಲ್ಫ್ ಟಾಕ್ ಸದಾ ಪಾಸಿಟಿವ್ ಆಗಿ ಇರಬೇಕು. ನಾನು ಇದನ್ನು ಹ್ಯಾಂಡಲ್ ಮಾಡಬಲ್ಲೆ ಅಂತ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಎರಡನೇದು, ಹೆಚ್ಚು ಯೋಚನೆ ಬೇಡ. ಓವರ್ ಥಿಂಕನ್ನು ಅವಾಯ್ಡ್ ಮಾಡಿ. ಹೆಚ್ಚು ತಲೆ ಕೆಡಿಸಿಕೊಳ್ಳದಿರಿ. ಕಡಿಮೆ ಯೋಚನೆ, ಹೆಚ್ಚು ಕಾರ್ಯ. ಮೂರು, ಶಿಸ್ತಿಗೆ ಮೊದಲ ಆದ್ಯತೆ. Discipline first, motivation next. Motivation ಆಗಾಗ ಬದಲಾದರೂ ಶಿಸ್ತು ನಿಮ್ಮ ಗೆಲುವಿನ ಗುಟ್ಟಾಗಿದೆ. ನಾಲ್ಕು, ಹಳೆಯ ತಪ್ಪುಗಳನ್ನು ಬಿಡಿ. ಗತಕಾಲದ ತಪ್ಪುಗಳನ್ನು ಮೆಲುಕು ಹಾಕುವುದು ಬೇಡ. ತಪ್ಪು ಪಾಠ ಶಿಕ್ಷೆ ಅಲ್ಲ. ಐದು, ಭಯ ಬಿಟ್ಟು ಪ್ರಯತ್ನಿಸಿ. ಹೊಸ ವಸ್ತುಗಳನ್ನು ಕಲಿಯಲು ಭಯಪಡಬೇಡಿ. ದುರಾಸೆ ಇಲ್ಲದೆ ಹುಮ್ಮಸ್ಸಿನಿಂದ ಪ್ರಯತ್ನಿಸಿ. ಆರು, ನೆಗೆಟಿವ್ ಯೋಚನೆಗಳನ್ನು ತಿರಸ್ಕರಿಸಿ. ನಿಮ್ಮ ಮೈಂಡನ್ನು ನಿಯಂತ್ರಿಸಿ. ಈ ಯೋಚನೆ ನಿಜವಲ್ಲ, ಕೇವಲ ಕಲ್ಪನೆ ಎಂದು. ಏಳನೇದು, ಸಮಸ್ಯೆಗಳನ್ನು ಅವಕಾಶವನ್ನಾಗಿ ಪರಿಗಣಿಸಿ. ಪ್ರತಿಯೊಂದು ಸಮಸ್ಯೆ ಹೊಸ ಪಾಠ ಕಲಿಸುತ್ತದೆ. ಸವಾಲುಗಳಿಗೆ ಎದುರಾಗುವುದೇ ಶಕ್ತಿ. ಎಂಟು, ಭಾವನೆಗಳನ್ನು ನಿಯಂತ್ರಿಸಿ. ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ. ನಿಂತು ಉಸಿರಾಡಿ, ನಂತರ ಪ್ರತಿಕ್ರಿಯೆ ನೀಡಿ. ಒಂಬತ್ತು, ಅನಗತ್ಯ ವಿಷಯಗಳನ್ನು ಕಡೆಗಣಿಸಿ. ಎಲ್ಲರನ್ನೂ ಮೆಚ್ಚಿಸಲು ಹೋದರೆ ನೀವೆಲ್ಲೋ ಕಳೆದು ಹೋಗುತ್ತೀರಿ. ನಿಮಗೆ ಅನಗತ್ಯವಾದುದನ್ನು ಬಿಟ್ಟು ಬಿಡಿ. ಹತ್ತು, ಬದಲಾವಣೆಗೆ ಹೊಂದಿಕೊಳ್ಳಿ. ಪರಿಸ್ಥಿತಿಗೆ ತಕ್ಕಂತೆ ಜೋಡಿಸಿಕೊಳ್ಳುವುದು ಜ್ಞಾನ. ಬದಲಾವಣೆ ಜೀವನದ ಭಾಗ. ಹನ್ನೊಂದು, ಹೋಲಿಕೆಗೆ ದೂರ ಇರಿ. ನನ್ನ ಪಯಣ, ನನ್ನ ವೇಗ, ಬೇರೆ ಯಾರನ್ನೂ ಹೋಲಿಸಿಕೊಳ್ಳಬೇಡಿ. ಹನ್ನೆರಡು, ಒಂಟಿತನವನ್ನು ಅನುಭವಿಸಿ. ಸ್ವಂತ ಸಮಯ ಆನಂದಿಸಿ. ನೀವು ನಿಮ್ಮ ಅತ್ಯುತ್ತಮ ಸಂಗಾತಿ. ಹದಿಮೂರು, ಗಡಿಗಳನ್ನು ಹೊಂದಿಸಿ. ಪ್ರತಿಯೊಬ್ಬರಿಗೂ ಹೌದು ಹೇಳುವ ಅಗತ್ಯವಿಲ್ಲ. ಇಲ್ಲ ಎಂಬುದು ಪೂರ್ಣ ವಾಕ್ಯವೇ. ಹದಿನಾಲ್ಕು, ಪ್ರಸ್ತುತ ಕ್ಷಣದಲ್ಲಿ ಇರಲು ಕಲಿಯಿರಿ. ಅವಸರ ಅಥವಾ ಆತಂಕ ಬೇಡ. ಈಗ ಉತ್ತಮ ಕೆಲಸ ಮಾಡಿದರೆ ಭವಿಷ್ಯ ಉತ್ತಮವಾಗಿರುತ್ತದೆ. ಹದಿನೈದು, ಕೃತಜ್ಞತೆಯ ಭಾವವನ್ನು ಬೆಳೆಸಿಕೊಳ್ಳಿ. ನಿಮ್ಮ ಜೀವನದ ಸಣ್ಣ ಸಂತೋಷಗಳನ್ನು ಮೆಚ್ಚಿಕೊಳ್ಳಿ. ನಿಮ್ಮ ಗಮನ ಯಾವುದರಲ್ಲಿ ಇರುತ್ತೋ ಅದು ಬೆಳೆಯುತ್ತದೆ.
ಹದಿನಾರು, ಸಣ್ಣ ಗೆಲುವುಗಳನ್ನು ಸಂಭ್ರಮಿಸಿ. ಪ್ರಗತಿ ಯಾವ ಪ್ರಮಾಣದಾದರೂ ಅದನ್ನು ಮೆಚ್ಚಿಕೊಳ್ಳಿ. ಪ್ರಗತಿ ಪ್ರಗತಿಯೇ ಆಗಿದೆ. ಹದಿನೇಳು, ದೇಹ ಆರೋಗ್ಯವಂತವಿದ್ದರೆ ಮನಸ್ಸು ಶಕ್ತಿಯುತ. ನಿತ್ಯ ವ್ಯಾಯಾಮ ಮಾಡಿ ಆರೋಗ್ಯಕರ ದೇಹ, ಶಕ್ತಿಯುತ ಮನಸ್ಸಿರುತ್ತದೆ. ಹದಿನೆಂಟು, ಒಳ್ಳೆಯ ನಿದ್ರೆ ಅತ್ಯಗತ್ಯ. ಸರಿ ಮಾತ್ರೆಯ ನಿದ್ರೆ ನಿಮ್ಮ ಮೆಂಟಲ್ ಹೆಲ್ತ್ಗೆ ಉತ್ತಮವಾಗಿರುತ್ತೆ. ಚೆನ್ನಾಗಿ ನಿದ್ರೆ ಮಾಡಿದರೆ ಮನಸ್ಸು ಪ್ರಬಲವಾಗಿರುತ್ತೆ. ನಿರಂತರವಾಗಿ ಕಲಿಯಿರಿ. ಹತ್ತೊಂಬತ್ತು, ನಿರಂತರವಾಗಿ ಕಲಿಯಿರಿ. ಹೊಸ ಹೊಸ ವಿಷಯಗಳನ್ನು ಕಲಿಯಿರಿ. ನೀವು ಕಲಿಯುವುದನ್ನು ನಿಲ್ಲಿಸಿದರೆ ಬೆಳೆಯುವುದನ್ನು ನಿಲ್ಲಿಸಿದಂತಾಗುತ್ತದೆ. ಇಪ್ಪತ್ತನೇದು, ನಿರೀಕ್ಷೆ ಬಿಡದೆ ಮುನ್ನಡೆದು ಹೋಗಿ. ಹೆಚ್ಚು ತೊಂದರೆಗಳಿದ್ದರೂ ಎಂದಿಗೂ ನಿರೀಕ್ಷೆ ಬಿಡಬೇಡಿ. ಇದರಲ್ಲಿ ಯಾವ ಟಿಪ್ ನಿಮಗೆ ಹೆಚ್ಚು ಉಪಯೋಗವಾಗಬಹುದು? ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತ ಕಾಮೆಂಟ್ ಮಾಡಿ. ನೋಡಿ, ನಮ್ಮ ಮನಸ್ಸನ್ನು ಸ್ಟ್ರಾಂಗ್ ಆಗಿ ಈ ವಿಷಯಗಳಿಂದ ನಾವು ಮಾಡಿಕೊಳ್ಳಬಹುದು. ಈ ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಪ್ಲೈ ಮಾಡಿಕೊಂಡಾಗ ನಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮಾಡಿಕೊಳ್ಳಬಹುದು. ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ತೆ.